ವಿವಿಧ ಬೇಡಿಕೆಗಳು ಈಡೇರಿಕೆಗಾಗಿ ಡಿಸೆಂಬರ್ ಹತ್ತೊಂಬತ್ತರಂದು ಜಿಲ್ಲಾ ಪಂಚಾಯಿತಿ ಮುಂದೆ ಬಿಸಿಯೂಟ ನೌಕರರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಶೇಕ್ಷ ಖಾದ್ರಿ ಹೇಳಿದರು.
ನಗರದ ಪ್ರವಾಸಿ ಮಂದಿರದಲ್ಲಿ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರರ ಸಂಘದಿಂದ ಹಮ್ಮಿಕೊಂಡಿರುವ ಪ್ರತಿಭಟನೆಯ ಕುರಿತು ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆ ಮುಗಿದ ನಂತರ ಮಾತನಾಡಿದ ಅವರು, ಬಿಸಿಯೂಟ ನೌಕರರ ನ್ಯಾಯಯುತ ಬೇಡಿಕೆ ಈಡೇರಿಕೆಗಾಗಿ ಜಿಲ್ಲಾ ಪಂಚಾಯಿತಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಪ್ರಮುಖವಾಗಿ ಬಿಸಿಯೂಟವನ್ನು ಖಾಸಗೀಕರಣ ಮಾಡುವುದು ನಿಲ್ಲಿಸಬೇಕು. ಚುನಾವಣೆಯಲ್ಲಿ ಘೋಷಿಸಿದಂತೆ ಆರು ಸಾವಿರ ಗೌರವಧನ ಹೆಚ್ಚಿಸಬೇಕು. ನಿವೃತ್ತಿ ಹೊಂದಿದ ನೌಕರರಿಗೆ ಇಡಿಗಂಟು ಜಾರಿ ಮಾಡಬೇಕು. ಕೆಲಸದಲ್ಲಿ ಮರಣ ಹೊಂದಿದರೆ ಎರಡೂವರೆ ಲಕ್ಷ ಪರಿಹಾರ ಕೊಡಬೇಕು ಎನ್ನುವುದು ಸೇರಿದಂತೆ ಇನ್ನು ಇತರೆ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹೋರಾಟಕ್ಕೆ ಬಿಸಿಯೂಟ ನೌಕರರು ಬಿಸಿಯೂಟ ಮಾಡುವುದನ್ನು ಬಂದ್ ಮಾಡಿ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದು, ಎಲ್ಲಾ ಶಾಲೆಯ ಮುಖ್ಯ ಗುರುಗಳು, ಎಸ್ಡಿಎಂಸಿ ಅಧ್ಯಕ್ಷರು ಬಿಸಿಯೂಟ ನೌಕರರ ಮೇಲೆ ಒತ್ತಡ ಹಾಕದೆ ಹೋರಾಟದ ಯಶಸ್ಸಿಗೆ ಸಹಕರಿಸಲು ಕರೆ ನೀಡಿದರು. ಈ ವೇಳೆ ಸಿಪಿಐಎಂ ತಾಲೂಕು ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು, ಸಮುದಾಯದ ಗೋಪಾಲ್ ಕೃಷ್ಣ, ವಿಶಾಲಾಕ್ಷಿ, ಶರಣಮ್ಮ ಪಾಟೀಲ್, ರೇಣುಕಮ್ಮ ಸೇರಿದಂತೆ ನೂರಾರು ಬಿಸಿಯೂಟ ನೌಕರರು ಇದ್ದರು.
ಮರಣ ಹೊಂದಿದವರಿಗೆ ಒಂದು ಪರಿಹಾರ ಕೊಡುವಂಥ ಬೇಡಿಕೆಯನ್ನು ಈಡೇರಿಸಿಲ್ಲ. ಈ ಎಲ್ಲ ಬೇಡಿಕೆ ಈಡೇರಿಸಬೇಕು ಅಂತೇಳಿ ನಡೆಯುವಂಥ ಹೋರಾಟದಲ್ಲಿ ನಮ್ಮ ಅಕ್ಷರ ದಾಸೋಹ ಬಿಸಿ ಊಟ ನೌಕರ ಸಂಘಟನೆಯ ಎಲ್ಲ ಸದಸ್ಯರು ತಮ್ಮ ಕೆಲಸವನ್ನ ಅಡಿಗೆ ಬಂದ್ ಮಾಡೋದ್ರ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಪ್ರತಿಭಟನೆ ಮಾಡುವಂಥದ್ದು, ಹೋರಾಟ ಮಾಡುವಂಥದ್ದು ಅದು ಕಾರ್ಮಿಕರ ಹಕ್ಕಾಗ್ಯದ. ಆ ಹಕ್ಕನ್ನ ಏನಾದರೂ ನಿಂದ್ರಿಸಿದ್ರೆ ಅದು ಕಾರ್ಮಿಕ ವಿರೋಧಿ ನೀತಿ ಆಗ್ತದೆ. ಹೀಗಾಗಿ ಮುಖ್ಯ ಗುರುಗಳು ಮತ್ತು ಎಸ್ ಡಿ ಎಂ ಸಿ ಅವರು ಯಾವುದೇ ಒತ್ತಡಗಳನ್ನು ಹೇರೋದ್ರ ಮೂಲಕ ಹೋರಾಟದಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿ ಹೇಳುವಂಥದ್ದು ಅದು ಕಾರ್ಮಿಕ ವಿರೋಧಿ ನೀತಿ ಕಾನೂನು ಆಗ್ತದ, ನಮ್ಮ ಹಕ್ಕನ್ನು ಕಸ್ಕೊಂಡಂಗೆ ಆಗ್ತದ. ಅದಕ್ಕೆ ಯಾವುದೇ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿರ್ಬೋದು, ಮುಖ್ಯ ಗುರುಗಳಾಗಿರ್ಬೋದು, ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳೋದಕ್ಕೆ ಹೋರಾಟ ಮಾಡುವಂಥ ನಮ್ಮ ಹಕ್ಕನ್ನು, ಮೂಲಭೂತವಾಗಿರುವಂಥ ಹಕ್ಕನ್ನು ನಿಲ್ಲಿಸುವಂಥದ್ದಾಗಿರ್ಬೋದು, ಅದನ್ನು ಕಸ್ಕೊಳ್ಳುವಂಥದ್ದು ಕಾರ್ಮಿಕ ವಿರೋಧಿ ನೀತಿ ಆಗ್ತದ. ಹಿಂಗಾಗಿ ದಯವಿಟ್ಟು ಯಾವುದೇ ಎಸ್ ಡಿ ಎಂ ಸಿ ಅವರು, ಮುಖ್ಯ ಗುರುಗಳು ನಮ್ಮ ಬಿಸಿ ಊಟ ನೌಕರರು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡೋದಕ್ಕೆ ಅಡೆತಡೆಯನ್ನು ಒಡ್ಡಬಾರ್ದು ಅಂತೇಳಿ ಅವ್ರ ಅವರಿಗೆ ಈ ಮೂಲಕ ಒಂದು ವಿನಂತಿಯನ್ನು ಮಾಡ್ತೀವಿ.